ಹೊಸಕೋಟೆ ಮಿನಿ ವಿಧಾನಸೌಧದ ದಾಖಲಾತಿ ಕಚೇರಿಯಲ್ಲಿ ಲಂಚಬಾಕ ಅಧಿಕಾರಿ ಫೋನಲ್ಲೇ ಡೀಲಿಂಗ್, ಹೋಟ್ಲಲ್ಲಿ ಕುಳಿತು ಹಣ ಪಡೆದ ವ್ಯಕ್ತಿ. ಏಕವಚನದಲ್ಲಿ ರೈತರನ್ನ ನಿಂದಿಸುತ್ತಿರುವ ಈ ನಾಲಾಯಕ್ ಅಧಿಕಾರಿಯ ಕರ್ಮಕಾಂಡವನ್ನೊಮ್ಮೆ ನೀವೇ ಕೇಳಿ.
ಹಲೋ.
ಹಲೋ ಹಲೋ.
ಹಾಂ, ಎಲ್ಲೇ ಸರ್ ನಿನ್ನೆ ಪತ್ತೆ ಇಲ್ಲ ಸರ್ ನೀವು?
ಯಾರು ಹೇಳಿ?
ನರಸಿಂಹಪ್ಪ ಸರ್.
ಹಾಂ.
ನರಸಿಂಹಪ್ಪನು. ಹಲೋ.
ಇಲ್ಲ, ನಾನು ಸ್ವಲ್ಪ ಇದಕ್ಕೆ ಕಳಿಸ್ಬಿಟ್ಟಿದ್ರು ಎಲ್ಲೋ ಕೋರ್ಟ್ಗೆ ಮಧ್ಯಾಹ್ನ.
ಹಾಂ, ಫೋನ್ ಹಾಕಿದ್ದೆ ಸಾಯಂಕಾಲ.
ಅವ್ರು ಬೆಳಿಗ್ಗೆ ಬರ್ತಾರೆ ಅಂದರು, ನೀನು ನೋಡಿದ್ರೆ ಸಾಯಂಕಾಲ ಬಂದಿದ್ದೀಯಾ?
ಹ್ಞೂ ಸರ್, ಸಾಯಂಕಾಲ ಬಂದೆ. ಅದೇ ರಾಜನ್ ಬರಿಲ್ಲ ಅಂತ ನಾನು, ರಾಜನ್ ಬರಲಿ ಅಂತ.
ಅವನೇ ಟೈಮಲ್ಲಿ ಬರಲ್ಲ, ಅವ್ನು ಯಾವಾಗೋ ಬರ್ತಾನೆ.
ಹಾಂ.
ಇದು ಅದ್ಯಾವುದೋ ಒಂದು ಸಿಕ್ಕಿದೆ.
ಹಾಂ.
ನೀವು ಒಂದು ಸರಿ ಬನ್ನಿ ನೋಡೋಣ ಮಧ್ಯಾಹ್ನ. ನಾನಿಲ್ಲಿ ದೇವನಹಳ್ಳಿಗೆ ಬಂದೆ.
ಹಾಂ.
ನೀವು ಎಷ್ಟು ಗಂಟೆಗೆ? ನಾನು ಫೋನ್ ಮಾಡ್ತೀನಿ, ಬನ್ನಿ. ಅದು ಯಾವುದೋ ಅದೇ ಆದರೆ ನೋಡೋಣ.
ಹಾಂ, ಆಯಿತು ಸರ್.
ಹಾಂ.
ಆಯಿತು ಸರ್, ಆಯಿತು ಸರ್.
ಬೆಳಿಗ್ಗೆಯಿಂದ ಎಷ್ಟು ಸರಿ ಮಾಡಿರೋದು ನಿನಗೆ?
ಸರ್, ನಾನೇ ಏನು ಸರ್ ಹಂಗೆ ಮಾತಾಡ್ತೀರಾ?
ಇನ್ನೇನು ಮಾತಾಡೋದು? ಮುಚ್ಕೊಂಡು ತೊಗೊಂಡು ಬಂದು ಕೊಡಂತೇಳು ಅವನಿಗೆ.
ರೇ, ಮಾತಾಡೋದು ಸರಿಗ ಪ್ರಜ್ಞೆ ಮಾತಾಡ್ರಿ.
ಏಯ್ ಮುಚ್ಚ ಸಾಕು, ನೋಡಿದ್ದೀನಿ.
ಪ್ರಜ್ಞೆ ಮಾತಾಡ್ಬೇಕು ನೀನು.
ಏನು ಇಪ್ಪತ್ತು ಸಾರಿ ತೊಗೊಂಡು ಹೋಗ್ಬಿಟ್ಟು ಏನು ಪುಟ್ಗೋಸಿ ಏನು ನಾನೇನು ಇದು ಮಾಡ್ಕೊಂಡು ಓಡಾಡೋದು?
ನೀನೆಲ್ಲ ಒಪ್ಕೊಂಡಿರೋದು?
ಅವ್ನು ದವಡೆ ಕೆಬ್ಬಲ್ ಅವ್ನು ಮಾಡಿದ್ರೆ ನಿನ್ನ ಮೇಲೆ ಹೇಳ್ತಾನೆ, ನೀನು ಮಾಡಿದ್ರೆ ಅವನ ಮೇಲೆ ಹೇಳ್ತೀಯ.
ರೇ, ಮಾತಾಡೋದು ಸರಿಯಾಗಿ ಮಾತಾಡ್ ನೋಡು, ಸರಿಗಿರಲ್ಲ.
ಮಾತಾಡೋದಲ್ಲ, ಕರ್ಕೊಂಡು ಬಾ, ಎಲ್ಲ ತೆಗೆದ್ಬಿಟ್ಟು ಇಟ್ತೀನಿ.
ಸುಬ್ಬಣ್ಣನ ಕರ್ಕೊಂಬರ್ತೀನಿ ಆಫೀಸ್ ಹತ್ರ ಇವಾಗ. ಎಲ್ಲ ತೆಗಿ ತೆಗಿ ಅಂತ ತೆಗಿತೆ, ಅಲ್ಲಿ ಇಕ್ಬಿಡು ದುಡ್ಡೆಲ್ಲ.
ತಗೋ, ಇಡ್ತೀನಿ, ತಗೊಂಡ್ ಬಾ, ತಗೊಂಡ್ ಬಾ ಎಲ್ಲ ಜಮೀನು.
ಇಕ್ಬಿಡು, ಎಲ್ಲ ಇಕ್ಬಿಡ್ಬೇಕು. ಹದಿನೆಂಟು ಲಕ್ಷ ಇಕ್ಬೇಕು.
ಎಲ್ಲಿ ನಿನ್ನೆ ಮೊನ್ನೆ ಎಲ್ಲ ನೀವೇ ಬಂದಿಲ್ವಲ್ಲ, ನಿನ್ನೆ ಎಲ್ಲ.
ನಿನ್ನೆ ಫೋನ್ ಮಾಡ್ತಾನೆ ಇದ್ದೀನಿ, ನೀವು ಎತ್ತಿಲ್ಲ ಸರ್ ಫೋನ್.
ಅವನ ಫೋನು not reachable ಇಟ್ಕೊಂಬಿಟ್ರೆ ನಾನೇ ಇದು ನಾನು ಹಂಗೂ ಮೈಗೆ ಹುಷಾರಿಲ್ದಿದ್ರು ಬಂದಿದ್ದೆ.
ರೇಗಿದ್ರಂತೆ ನೀವು, ಅದಕ್ಕೆ ಕಟ್ ಮಾಡಿಬಿಟ್ನಂತೆ.
ಹಾಂ.
ರೇಗಿದ್ನೋ ಅದಕ್ಕೆ ಕಟ್ ಮಾಡಿಬಿಟ್ಟೆ ಅಂದ.
ಯಾರು?
ರೇಗ್ಬಿಟ್ರಂತೆ ನೀವು.
ರೇಗ್ಬಿಟ್ಟೆ ಅಂದರೆ ಅದೇನೋ ಸೊಪ್ಪು ಮಾರೋದ ಮಾರ್ಕೆಟಲ್ಲಿ ಕೆಲಸ?
ಹಾಂ.
ಆಯ್ತು ರೀ, ಇಲ್ಲಿ ಬರ್ತಾ ಇದ್ದೀನಿ,
ಹಾಂ,
ಬರ್ತೀನಿ ರೀ.
ಬಂದವನಂತೆ ನೋಡಿ ಸರ್, ಏನೋ ಮಾಡಿ ಸರ್.
ನಾನೀಗ ಜಸ್ಟ್ ಈಗ ಬಂದೆ, ಯಾವುದೋ ಅರ್ಜೆಂಟ್ ಸಾಹೇಬ್ರೆಲ್ಲೋ ಡಿಸ್ಟಿಕ್ ಗೌರ್ಮೆಂಟ್ ಪ್ಲೀಡರ್ ಹತ್ರ ಕಳಿಸಿದ್ದಾರೆ, ಮುಗಿಸ್ಕೊಂಡು ಬರ್ತೀನಿ.
ಹಾಂ ಹಾಂ.
ಇದೊಂದು ನಂಬರ್ಗೆ ಒಂದು ಐದು ಸಾವಿರ ಹಾಕ್ತೀರಾ?
ಹಾಕ್ಬೇಕಾ?
ಒಂದು ನಂಬರ್ ಕೊಡ್ತೀನಿ, ಹಾಕಿ. ನೈನ್ ಜೀರೋ
ಹಾಕಿ ಕೊಡಿ.
ಬಂದು ಕೊಡ್ತೀನಿ. Nine zero six zero
ಒಂದು ನಿಮಿಷ, ಒಂದು ನಿಮಿಷ. Nine zero
six zero
six zero
double nine
double nine
double five
double five
six one.
eight
ಅಲ್ಲ, nine zero six zero double nine double five six one.
six one.
ಅದು ಫೋನ್ಪೇ ಇದೆ ಇಲ್ಲ ಗೊತ್ತಾಗುತ್ತಾ?
ಹಾಂ, ಗೊತ್ತಾಗ್ತದೆ.
ಹಾಂ, ಇದೆ ಅಂದರೆ ಇನ್ನೊಂದು ಹತ್ತು ನಿಮಿಷ ಹಾಕಬೇಡಿ.
ಹಾಂ.
ಹೇಳಿದ ತಕ್ಷಣ ಹಾಕಿ ಅಲ್ಲಿ ಆಮೇಲೆ ನೀವು ಹಾಕಿದ್ರೆ ಅವ್ರು ಹೊರ್ಟೋಗ್ತಾರೆ.
ಹಾಂ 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 ಸರಿ ಸರ್.
ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು.
ಹ್ಞೂ ಎಷ್ಟು?
ಒಂದು ರೂಪಾಯಿ ಹಾಕಿದ್ದಾರೆ ನೋಡಿ.
ಯಾರೋ ಬೇರೆ ನಂಬರಾ?
ಹ್ಞೂ.
ಹಾಂ ಸರಿ ಸರಿ. ಹತ್ತು ಸಾವಿರ ಆಯ್ತಾ?
ಹಾಕಿದ್ದಾರೆ ನೋಡಿ. ಹಾಂ.
ಹಾಂ.
ಆಮೇಲೆ ಮಧ್ಯಾಹ್ನ ಬಂದ್ಬಿಡಿ ಮೂರುವರೆಗೆಲ್ಲ.
ಹ್ಞೂ ಸರ್, ಅಮೌಂಟ್ ತಂದುಬಿಡ್ಲಾ ಹಂಗೆ?
ಹ್ಞೂ, ಎಲ್ಲ ತೊಗೊಂಡು ಬಂದ್ಬಿಡು.
ಹಾಂ ಸರಿ ಸರ್.
ಸರ್ ಮಾಡಿದೆ, ಎತ್ತಿಲ್ಲ.
ಹಾಂ, ಪಾಪ ಎಲ್ಲ ಡಿ ಸಿ ಎ ಸಿಗಳಾಗೋಗ್ಬಿಟ್ಟಿರ್ತಾರೆ ಹೋಗಿ ರಜೆಗಳ ದಿವಸ.
ಇವ ರಾಜಣ್ಣ
ಅವ್ನು ನೀವು ಮಾಡಿಲ್ವಾ?
ಮಾಡಿಲ್ಲ ಸರ್, ನೀವೇ ಮಾಡಿ ಸರ್.
ಯಾವನ್ ಮಾಡ್ತೀರಾ ಹೋಗ್ರಿ. ಅವ್ನ ಮುಂದೆ ಈ ಮಣ್ಣು ತಿನ್ನೋದಕ್ಕೆ ಬಂದ್ರ ಮುಂದೆ ಅವ್ನಿಗೇನು ಕೊಟ್ಟಿಲ್ಲೇನೋ, ಅದಕ್ಕೆ ಬಂದಿಲ್ಲೇನೋ.
ಹಾಂ
ಮಖಕ್ಕೆ ಉಗಿದು ಬಿಸಾಕ್ಬೇಕು, ಕರ್ಕೊಂಡು ಬರ್ಬೇಕು ನೀವು.
ಸರ್ ಕೊಡ್ತೀನಿ ಅಂತ ಹೇಳಿದೆ ಸರ್ ನಾನು.
ಅವ್ನು ಕೊಡ್ತೀನಿ ಅಂತೇಳಿ ನೋಡಿ ಯಾರೂ ಬಂದಿಲ್ಲ. ಮೂರುವರೆಗೆ
ಕಳ್ಸಿದಿ ಕಳ್ಸಿದ್ದು ನೋಡಿ ಸರ್ ಕಾಸು ಅವನಿಗೆ. ಫೋರ್ ಡಬ್ ಫೋರು ಡ ತ್ರಿಪಲ್ ಏಯ್ಟು
ಕಳ್ಸಿದ್ರೆ ಎಲ್ಲ ಎಷ್ಟು ಕಳಿಸಿದ್ರಿ?
ಹತ್ತು ಕಳಿಸಿದೆ.
ನಾಳೆ ಸಾಯಂಕಾಲದವರೆಗೂ ಕೊಡ್ಬೋದು. ನಾಳೆ ಸಾಯಂಕಾಲದವರೆಗೂ.
ಮುಗ್ದೋಗಿದ್ರೆ ನಿಮ್ಮ ಟೈಮು ನಾಳೆ?
ಯಾವುದು? ನಾಳೆ ಸಾಯಂಕಾಲದವರೆಗೂ ಕೊಡ್ಬೋದು. ನಾಳೆ ಬೆಳಿಗ್ಗೆ ಬಂದ ತಕ್ಷಣ ಪರಿಚಯ ಕೊಟ್ಟಿರ್ತೀನಿ.
ಇವತ್ತು ಇದ್ದಿದ್ರೆ ಮಾಡಿಸ್ಬೋದಾಗಿತ್ತು. ನಾಳೆ ಹೆಂಗೆ ಮಾಡ್ತಾ ಹೆಂಗಾಗ್ತದೆ ಅದು?
ನಾಳೆ ಕೊಡಿ. ಯಾರು ಅಲ್ಲ ರೀ, ನಾಳೆ ಅವ್ರ ಲಾಗಿನ್ಗೆ ಹಾಕ್ತೀನಿ ರೀ.
ಅಲ್ಲಣ್ಣ, ಎಂಟ್ರಿ ಮಾಡೋಂಥದ್ದು ಎಲ್ಲಾಗ್ತದೆ?
ಯಾವುದು ನಾನು ಕೊಡಿಸ್ತೀನಿ ಬಿಡ್ರಿ, ನಿಮ್ಗೆ ಯಾಕೆ?
ಎಲ್ಲಾಗ್ತದೆ ನೋಡಿದೆ ಅಣ್ಣ.
ನಾನೇನಂದರೆ ಪಾಪ ತಿರ್ಗಿ ನಾಳೆ ದಿನ ನಿಮ್ಮನ್ನು ನಂಬ್ಕೊಂಡವ್ರೆ ಸಾ.
ಹ್ಞೂ.
ಇಲ್ಲ ಬಿಡಿ, ನಾನು ಕೊಡ್ತೀನಿ ಬಿಡಿ.
ಹಾಂ, ಯಾಕಂದರೆ ನೆನ್ನೆ ನಾನು ಕಣ್ಣಲ್ಲಿ ನೋಡಿದೆ.
ಹಾಂ, ಮೂರು ಜನಕ್ಕಲ್ಲ, ಅವ್ರು ಐದು ಜನ ಅವರಲ್ವ?
ನಾನು ಕಣ್ಣಲ್ಲಿ ನೋಡಿದಾಗ ಯಾವ ಥರ ಇತ್ತಂದರೆ, ಇಪ್ಪತ್ತು ಜನ ರೈತರೆಲ್ಲ ಈತನ ಹಿಡಿದು ಬಿಟ್ಟವ್ರೆ.
ಹಾಂ, ಅವ್ರ ಯಾರ್ಯಾರು ಕೊಟ್ಟಿದ್ದೀನೋ ಅದೆಲ್ಲ ಮಾಡಿಬಿಡಿ. ಹ್ಞೂ.
ಹಾಂ,
ಇಪ್ಪತ್ತು ಜನ ರೈತರೆಲ್ಲ ನರಸಿಂಹಯ್ಯನ ಹಿಡಿದು,
ಇಪ್ಪತ್ತು ಜನದ್ದು ಯಾರ್ದು ಇಲ್ವಲ್ಲ,
ಹಾಂ, ತಹಸೀಲ್ದಾರು, ಹಾಂ, ಎ ಸಿ ಡಿ C commissioner
ಯಾರು ಇಪ್ಪತ್ತು ಜನ ಬಂದವ್ರೆ. ಯಾರೋ ನನಗೊಂದು ನನ್ನ ಹತ್ರ ನನ್ನ ಹತ್ರ ಒಂದು ಎಂಬತ್ತು ಸಾವಿರ ಇಸ್ಕೊಂಡವ್ರೆ ಅಂತ ಒಬ್ಬರು.
ಅವ್ರದ್ದಿಲ್ಲ ನೋಡಿ ದೇವ್ರದ್ದು.
ಎಲ್ಲ ಹೇಳ್ತಾರೆ.
ಅವ್ರು ಐದು ಜನಕ್ಕೆ ಎಲ್ಲಿದೆ ಬರೀ.
ತೋರಿಸಿ ಪ್ರೂಫ್ ನೋಡೋಣ.
ಹಾಂ.
ಆಮೇಲೆ ನಾಳೆ ಒಂದಿನ ಮಾತಾಡ್ಬಿಡೋಣ ಅಂಥೇಳಿ ಕಂಪ್ಲೇಂಟು ವಾಪಸ್ ಇದು ಮಾಡ್ಕೊಂಡು, ಕಂಪ್ಲೇಂಟ್ ಕೊಟ್ಟಿಲ್ಲ, ವಾಪಸ್ ಎತ್ಕೊಂಡ್ಬಂದ್ಬಿಟ್ವಿ.
ಹ್ಞೂ.
ನಾಳೆ ಎಂದು ತಂಬು ಬೆಳಿಗ್ಗೆನೆ ಕೊಡ್ತೀನಿ, ಮಧ್ಯಾಹ್ನ ಮೇಲೆ ಬಂದು ನೀನು ತೊಗೊಂಡೋಗು. ಎಷ್ಟಿದೆ ಅಷ್ಟು ಕ್ಲಿಯರ್ ಮಾಡಿಬಿಡು. ಅದಾದ ತಕ್ಷಣ ಬೇರೆದು ಇನ್ನೂ ಇರ್ತೀನಿ ಒಂದು ತಿಂಗಳಲ್ಲಿ. ಚಾರ್ಜೇ ಆರು ಬೀರು ಇದೆ, ಅವೆಲ್ಲ ಕೊಡಬೇಕಾದ್ರೆ ಹದಿನೈದು ಇಪ್ಪತ್ತು ದಿವಸ ಮೇಲಾಗುತ್ತೆ.
ಹಾಂ.
ನಾನು ಶಿರಸ್ತೇದಾರ್ಗೆ ಹೇಳ್ತೀನಿ, ಮಾಡ್ಕೊಡಿ. ಬೆಳಿಗ್ಗೆ ಹೋದ ತಕ್ಷಣ ಅವ್ನು ಸುರೇಶ್ ಕರೆಸಿ ತಂದು ಕೊಡ್ತೀನಿ, ಶಿರಸ್ತೇದಾರ್ ಲಾಗಿನ್ ಕಳಿಸ್ಕೊಡ್ತೀನಿ.
ಹೇಳ್ಬಿಡೋಣ, ಯಾರ್ಯಾರು ದುಡ್ಡು ಕೊಟ್ಟವ್ರೋ ಅವ್ರು ಕೇಳ್ಬಿಡು. ಹೇಳ್ಬಿಟ್ಟಿಲ್ಲಪ್ಪ ಆತೈತೆ ಮಾಡಿಕೊಡ್ತಾರೆ ಅಂತ.
ಎಲ್ಲ ರೈತರು ಏನೈತೆ ರೈತರು ಎಲ್ಲರೂ ಕೊಟ್ಟಿದ್ದಾರೆ. ನಾನು ಯಾರು ಮುಚ್ಚಿ ಮಾಡಿದ್ದೀನಿ.
ಏನು ಹೇಳಿ?
ಅದೇ ಅವರು ರೈತರು ಅಮೌಂಟ್ ಎಲ್ಲರೂ ಕೊಟ್ಟಾರೆ.
ಹ್ಞೂ ಆಯಿತು, ಎಲ್ಲ ಇಪ್ಪತ್ತು ಜನ ಇಪ್ಪತ್ತು ಜನ ಯಾರು?
ಹ್ಞೂ, ಅಲ್ಲ ಸರ್, ಇದ್ರಾಗೆ ಎಂಟು,
ಇಪ್ಪತ್ತು ಜನದ್ದಿದೆಯಾ ಇದರಲ್ಲಿ?
ಇದ್ರಾಗ ಎಂಟು.
ಇಪ್ಪತ್ತು ಜನ ಯಾರಂತ ನನಗೆ ಈಗಲೇ ಹೇಳ್ತಾ ಇರೋದು ನೀವು. ಯಾರೂ ಇಲ್ಲ ಇಪ್ಪತ್ತು.
ಗುಡಪ್ನಳ್ಳಿದು ಯಾರೋ ಹೇಳಿಲ್ಲ ನೀನು.
ಹಾಂ, ಅವೆಲ್ಲ ಮಾಡಿಸ್ಕೊಂಡವ್ರಲ್ಲ, ಕೆಲಸ ಮಾಡ್ಕೊಂಡವ್ರಲ್ಲ.
ಹಾಂ, ಎಂಟು ಎಲ್ಲಿ ಮಾಡಿದಾರೆ ಸರ್ ಅವ್ರದ್ದು?
ಹ್ಞೂ, ನೀವೆಲ್ಲ ಅವ್ರ ಫೈಲೆಲ್ಲ ಇದೆ, ಅವ್ರದ್ದೆಲ್ಲ ಹಿಂಗಾಗಿದೆ ಅಂತ.
ಅದು ಕೆಲಸ ನಾವು ಮಾಡಿರೋದು, ನೀವೇನು ಮಾಡಿಲ್ಲ. ಮಾಡಿದ್ದೀರಿ, ಆದರೆ ಅವ್ರದ್ದು ಇದು ಇಶ್ಯೂ ಆಗಿಲ್ಲಲ್ಲ.
ಹಾಂ,
ಅವ ಇದು ಫಿಫ್ಟಿ ಅಷ್ಟೇ
ಆಯಿತು, ನಾಳೆ ಇಪ್ಪತ್ತು ಜನದ್ದು ಮಾಡಿಬಿಡು ಅಷ್ಟೇ. ಹ್ಞೂ,
ಅಷ್ಟೇ ಏಳು ಎಂಟು.
ಆಮೇಲೆ ಕೆಲಸ ಆಗಿದ ತಕ್ಷಣ ಬಾಕಿದು ಅವ್ರಿಗೆ ಏನು ಕೊಡಬೇಕು ಅದು ನೀಟಾಗಿ ಸೇರಿಸೋ ಜವಾಬ್ದಾರಿ ನಿಮ್ಮದು, ಕೊಟ್ಬಿಡ್ರಿ.
ನಾನು ನೆನ್ನೆನೇ ಎತ್ಕೊಂಬಂದಿದ್ನಪ್ಪ.
ಅಲ್ಲಣ್ಣ, ನಾನು ಹೇಳೋದು, ನಾನು ಎತ್ಕೊಂಬಂದಿದ್ರೆ ಬಿಟ್ಟಿದ್ರ.
ನಾಳೆ ಕ್ಲಿಯರ್ ಮಾಡ್ತೀನಿ ಮಧ್ಯಾಹ್ನದೊಳಗಡೆ.
ಹ್ಞೂ.
ಅದು ತೊಗೊಂಡೋಗಿ ನಾಳೆಗೆ ತಂದುಕೊಡು. ಅದಾದ ತಕ್ಷಣ ಫಿಫ್ಟಿ ತ್ರೀದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ನಾಳೆ. ನಾನೇ ಬೆಳಿಗ್ಗೆ ಹೋದ ತಕ್ಷಣ ತಂದು ಕೊಡ್ತೀನಿ, ಸಿರಸಿರಲ್ಲಾಗಿನ ಕಳಿಸ್ತೀನಿ. ಅಷ್ಟರಲ್ಲಿ ನೀವು ಅದೇನೋ ಇದು ಮಾಡಿದ್ರಲ್ಲ ಕಣ್ಣೂರಲ್ಲಿ ಮಂಜು ಇವರು, ಅದನ್ನು ಸರಿ ಮಾಡಿಕೊಂಡು ಇದರಲ್ಲಿ ಇಟ್ಬಿಡು. ತೋರಿಸು ನಾಳೆ ಒಂದು ಸರಿ. ನಾಳೆ ನಾನು ತೋರಿಸ್ತೀನಿ. ಹಾಂ, ತೋರಿಸು ನನಗೆ. ಅದು ಇನ್ಸೀಲ್ ಮಾಡಿದ್ದು ಎಲ್ಲ ಮಾಡ್ಕೊಂಡು ಬಂದೆ ಬರ್ತೀನಿ ಅಂದೆ. ನಾಳೆ ನಾನು ಫಸ್ಟು ಅದನ್ನು ತೊಗೊಂಡೋಗಿ ಕ್ಲಿಯರ್ ಮಾಡು. ರಾಜ ಇವನು ಅಲ್ಲೇ ಇರ್ತಾನೆ, ಬಾ, ಈಗ ಹೇಳ್ಬಿಡ್ತೀನಿ ಅವನಿಗೆ. ಹ್ಞೂ, ಫೋನ್ ಗೀನ್ ಏನು ಬೇಡ, ಈಗ ಹೇಳ್ತೀನಿ ಎದುರುಗಡೆನೆ ಬಾ.